ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ 6. ಕೆಲವೊಬ್ರಿಗೆ ಯಾವಾಗಲೂ ಕೊರತೆಗಳೇ ಹೇಳ್ತಿರ್ತಾರ, ಕಾಡ್ತಿರ್ತಾವ. ಇನ್ನು ಕೆಲವೊಬ್ರು ಏನು ಇಲ್ಲ ಅಂದ್ರೂ ಆರಾಮಾಗಿರ್ತಾರ, ಇದ್ದಿದ್ರಾಗೆ ಖುಷಿಯಿಂದ ಇರೋನು ಅಂತಿರ್ತಾರ. ಯಾಕೆ ಹಿಂಗಾಗ್ತದ ಅನ್ನೋದಕ್ಕ ಆಯ್ದಕ್ಕಿ ಲಕ್ಕಮ್ಮ ತನ್ನ ವಚನದೊಳಗೆ ಹೇಳ್ತಾಳ, ಮನಶುದ್ಧವಿಲ್ಲದವಂಗೆ ದ್ರವ್ಯದ ಬಡತನವಲ್ಲದೆ ಚಿತ್ತಶುದ್ಧದಲ್ಲಿ ಕಾಯಕವ ಮಾಡುವಲ್ಲಿ ಸದ್ಭಕ್ತಂಗೆ ಎಲ್ಲಿ ನೋಡಿದಳಲ್ಲಿ ಲಕ್ಷ್ಮಿ ತಾನಾಗಿಪ್ಪಳು. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗದ ಸೇವೆಯುಳ್ಳನ್ನಕ್ಕರ. ಹೌದು, ಈ ಆಯ್ದಕ್ಕಿ ಲಕ್ಕಮ್ಮ ಮತ್ತು ಮಾರಯ್ಯ ಶರಣ ದಂಪತಿಗಳ ಕಾಯಕ ನಿಷ್ಠೆಗೆ ಬೆರಗಾಗದವರೇ ಇಲ್ಲ. ಇವರು ಕಾಯಕದ ಮಹತ್ವವನ್ನು ಎತ್ತಿ ಹೇಳ್ತಾರ. ಕಾಯಕವೇ ಕೈಲಾಸ ಅಂತ ಹೇಳಿದ್ದು ಬಸವಣ್ಣನವರಲ್ಲ, ಆಯ್ದಕ್ಕಿ ಲಕ್ಕಮ್ಮಳ ಪತಿ ಆಯ್ದಕ್ಕಿ ಮಾರಯ್ಯ. ಆ ವಚನ ನಾಳಿನ ದಿನ ತಿಳ್ಕೊಳ್ಳೋಣಂತ, ಈ ವಚನದ ಬಗ್ಗೆ ಮಾತಾಡೋಣಂತ. ಮನಸ್ಸು ಶುದ್ಧ ಇಲ್ಲದವರಿಗೆ, ಮನಸ್ಸಿನೊಳಗ ದುರಾಸೆಗಳನ್ನೇ ತುಂಬಿಕೊಂಡವರಿಗೆ, ದುರಾಸೆಗಳು, ಕೆಟ್ಟ ಆಲೋಚನೆಗಳು, ಅತಿ ಆಸೆಗಳು, ಮತ್ತೊಬ್ಬರಿಗೆ ಮೋಸ ಮಾಡಿ ತಾನು ಗಳಿಸ್ಕೊಳ್ಬೇಕು ಅನ್ನೋ ಕೆಟ್ಟ ವಂಚನೆಗಳು, ಇಂಥ ಬುದ್ಧಿ ಇರೋರಿಗೆ ಯಾವಾಗಲೂ ದ್ರವ್ಯದ ಅಂದ್ರೆ ಹಣದ ಸಂಪತ್ತಿನ ಬಡತನಾನೇ ಇರ್ತದ. ಅದೇ ಚಿತ್ತಶುದ್ಧದಲ್ಲಿ, ಚಿತ್ತ ಅಂದ್ರೆ ಮನಸ್ಸು, ಮನಸ್ಸನ್ನು ಶುದ್ಧವಾಗಿಟ್ಕೊಂಡು ಮಾಡುವ ಕಾಯಕ, ಅದು ದೊಡ್ಡದೇ ಆಗಿರ್ಬೋದು ಸಣ್ಣದೇ ಆಗಿರ್ಬೋದು, ಪ್ರತಿ ಕಾಯಕನೂ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ರ ಆತನಿಗೆ ಯಾವುದರ ಕೊರತೆಯೂ ಆಗಲ್ಲ. ಎತ್ತ ನೋಡಿದಡತ್ತ ಲಕ್ಷ್ಮೀ ತಾನಾಗಿಪ್ಪಳು, ಸಂಪತ್ತು ತಾನೇ ಸಿಗ್ತದ. ಯಾಕಂದ್ರೆ ಅವರಿಗೆ ದುರಾಸೆಗಳಿರಲ್ಲ, ಅವಶ್ಯಕತೆಗಳನ್ನು ಪೂರೈಸಿಕೊಂಡ್ರೆ ಅಷ್ಟೇ ಸಾಕಾಗಿರ್ತದ, ಅವರಿಗೆ ಸಂತೃಪ್ತಿ ಇರ್ತದ ಬದುಕಿನಾಗ. ಅಂಥವರಿಗೆ ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿರ್ತಾಳ ಅಂಥೇಳಿ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ, ಇದು ಆಯ್ದಕ್ಕಿ ಲಕ್ಕಮ್ಮಳ ಅಂಕಿತನಾಮ. ಆ ದೇವರ ಸೇವೆಯುಳ್ಳನ್ನಕ್ಕರ, ಕಾಯಕದ ಮ್ಯಾಲ ಭಕ್ತಿ ಇದ್ರ, ನಾವು ಮಾಡುವ ಕೆಲಸದ ಮೇಲೆ ನಮಗೆ ನಿಷ್ಠೆ ಇದ್ರ ಎಲ್ಲಿಂದಲೂ ಲಕ್ಷ್ಮಿ ಒಲಿತಾಳ, ಎಲ್ಲಿಂದಲೂ ಸುಖ ಸಂಪತ್ತು ನಮಗೆ ಸಿಗ್ತದ, ಖುಷಿ ಸಿಗ್ತದ. ಕಾಯಕದ ಮಹತ್ವವನ್ನು ಎತ್ತಿ ಹಿಡಿದ ಈ ದಂಪತಿಗಳ ಬಗ್ಗೆ ಮಾತಾಡುವುದೇ ಒಂದು ಖುಷಿ ವಿಚಾರ. ಇಂಥ ಶರಣ ದಂಪತಿಗಳನ್ನು ಹೊಂದಿದ್ದಂಥ ಶರಣ ಸಮೂಹದ ದಿನ ಒಬ್ಬೊಬ್ಬ ಶರಣರ ವಚನಗಳನ್ನು ಹೇಳುವ ನನ್ನ ಈ ಪ್ರಯತ್ನ ನಿಮಗಿಷ್ಟ ಆಗಿದ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ವಿಷಯಾಸಕ್ತರಿಗೆ ಮಾತ್ರ, ಮತ್ತು ಒಂದು ಮೆಚ್ಚುಗೆಯನ್ನು ಸೂಚಿಸ್ರಿ. ಶರಣು ಶರಣಾರ್ಥಿ.